ಆತ್ಮೀಯರೇ, ಎಲ್ಲರಿಗೂ ಸ್ವಾಗತ. ನಾನಿಂದು ನಿಮ್ಮೆದುರಿಗೆ ಚರ್ಚಿಸಲು ತಂದಂತಹ ವಿಚಾರ ಎಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಭಕ್ತಿ ಪಂಥ ಹಾಗೂ ಸೂಫಿ ಪಂಥಗಳನ್ನು ನಿಮ್ಮ ಮುಂದೆ ತರಲಿದ್ದೇನೆ. ತಾವು ಆಲಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಆರಂಭದಲ್ಲಿ ಭಕ್ತಿ ಪಂಥದ ಸಂತರನ್ನು ನೋಡೋಣ. ಶಂಕರಾಚಾರ್ಯ, ಕ್ರಿಸ್ತಶಕ 788ರಿಂದ 820. ಇವರು ಸಿದ್ಧಾಂತ ಅದ್ವೈತ ಸಿದ್ಧಾಂತ, ಮಾಯಾವಾದ ಸಿದ್ಧಾಂತ. ಇವರ ತತ್ವಗಳು ಬ್ರಹ್ಮಂ ಸತ್ಯಂ ಜಗತ್ತು ಮಿಥ್ಯಂ, ನಾನೇ ಬ್ರಹ್ಮಂ ಅಹಂ ಬ್ರಹ್ಮಾಸ್ಮಿ ಮತ್ತು ಜೀವಾತ್ಮ ಮತ್ತು ಪರಮಾತ್ಮ ಎರಡೂ ಒಂದೇ ಎಂದು ಹೇಳಿದರು. ಇವರಿಗೆ ಷಣ್ಮಾತ ಸ್ಥಾಪನಾಚಾರ್ಯ ಎಂಬ ಬಿರುದು ಇತ್ತು. ಇವರ ಜನ್ಮ ತಳೆದ ಊರು ಕೇರಳದ ಕಾಲಟಿ. ತಂದೆ ಶಿವಗುರು, ತಾಯಿ ಆರ್ಯಾಂಬ. ಮತ್ತೋರ್ವ ಸಂತ ರಾಮಾನುಜಾಚಾರ್ಯ, ಕ್ರಿಸ್ತಶಕ 1017ರಿಂದ 1137. ಇವರ ಸಿದ್ಧಾಂತ ವಿಶಿಷ್ಟಾದ್ವೈತ ಸಿದ್ಧಾಂತ. ಇವರ ತತ್ವಗಳು ಭಕ್ತಿ ಮಾರ್ಗ ಮೋಕ್ಷಕ್ಕೆ ದಾರಿ. ಅಷ್ಟೇ ಅಲ್ಲದೆ ರಾಮಕೃಷ್ಣ ಪಂಥವನ್ನು ಪ್ರಚಾರಪಡಿಸಿದರು. ಇವರಿಗೆ ಬಹಳ ಕಿರುಕುಳ ಕೊಟ್ಟ ಚೋಳರ ಅರಸ ಒಂದನೇ ಕುಲೋತ್ತುಂಗ ಚೋಳ. ಮತ್ತೋರ್ವ ಸಂತ ಮಧ್ವಾಚಾರ್ಯ, ಕಾಲ ಕ್ರಿಸ್ತಶಕ 1238ರಿಂದ 1317. ಇವರು ದ್ವೈತ ಸಿದ್ಧಾಂತದ ಪ್ರತಿಪಾದಕರು. ಇವರ ತತ್ವಗಳು ಜೀವಾತ್ಮ ಮತ್ತು ಪರಮಾತ್ಮ, ಜೀವಾತ್ಮ ಮತ್ತು ಪರಮಾತ್ಮ ಎರಡೂ ಒಂದಲ್ಲ. ಅಷ್ಟೇ ಅಲ್ಲದೆ ಇವರು ವಿಷ್ಣು ಮತ್ತು ಲಕ್ಷ್ಮಿ ಇವರಿಬ್ಬರು ವಿಶ್ವದ ಪಾಲಕರು, ವಿಶ್ವದ ಕರ್ತೃ ಎಂದು ಹೇಳಿದರು. ಇವರನ್ನು ಪೂರ್ಣಪ್ರಜ್ಞ ಹಾಗೂ ಆನಂದ ತೀರ್ಥ ಎಂದು ಕರೆಯುತ್ತಿದ್ದರು. ಮತ್ತೋರ್ವ ಸಂತ ಬಸವೇಶ್ವರ, ಕ್ರಿಸ್ತಶಕ 1132ರಿಂದ 1168. ಇವರ ಸಿದ್ಧಾಂತ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಪರಮಾತ್ಮನು ಸಕಲ ಜೀವಾತ್ಮನ ಮೂಲ ಸ್ವರೂಪದವನು, ಪರಮಾತ್ಮನು ಸಕಲ ಜೀವಾತ್ಮನ ಮೂಲ ಸ್ವರೂಪದವನು ಎಂದು ಹೇಳಿದವರು ಬಸವೇಶ್ವರ. ಇವರನ್ನು ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಕರೆಯುತ್ತಾರೆ. ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಬಸವೇಶ್ವರರನ್ನು ಕರೆಯುತ್ತಾರೆ. ಇವರು ಕಲ್ಯಾಣಿ ಕಲಚೂರಿ ಪ್ರಸಿದ್ಧ ಅರಸ ಎರಡನೇ ಬಿಜ್ಜಳನ ಆಸ್ಥಾನದಲ್ಲಿ ಪ್ರಧಾನಮಂತ್ರಿ ಅಥವಾ ಹಣಕಾಸು ಮಂತ್ರಿಯಾಗಿದ್ದರು.
ರಮಾನಂದರು, ಕಾಲ 1400ರಿಂದ 1480. ಮಧ್ಯಯುಗದ ಭಕ್ತಿ ಪಂಥದ ಪ್ರವರ್ತಕ ಎಂದು ಇವರನ್ನು ಕರೆಯಲಾಗಿದೆ. ಇವರ ತತ್ವಗಳು ಭಕ್ತಿಯೊಂದೇ ಮುಕ್ತಿ ಅಥವಾ ದೇವರನ್ನು ಪಡೆಯುವ ಅಂತಿಮ ದಾರಿ ಭಕ್ತಿ ಮಾತ್ರ. ದೇವರು ಒಬ್ಬನೇ, ಆತನೇ ಎಲ್ಲರ ತಂದೆ ಎಂದು ಹೇಳಿದರು. ವೈಷ್ಣವ ಪಂಥವನ್ನು ಪ್ರಚಾರ ಮಾಡಿದರು. ಇವರು ದೇವರು ತನ್ನ ಪೂಜಕರ ಜಾತಿ ಯಾವುದೆಂದು ಎಣಿಸುವುದಿಲ್ಲ, ತನ್ನನ್ನು ಪೂಜಿಸುವ ಪ್ರೀತಿಯನ್ನು ಮಾತ್ರ ಬಯಸುತ್ತಾನೆ. ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಯಾವ ದೇವರು ಕೂಡ ನಿನ್ನ ಜಾತಿ ಯಾವುದು ಅಂತ ಕೇಳೋದಿಲ್ಲ, ನಿನ್ನಲ್ಲಿರುವಂಥ ಭಕ್ತಿಯನ್ನು ಮಾತ್ರ ಕೇಳುತ್ತೆ. ಚೈತನ್ಯ 1485ರಿಂದ 1533. ಇವರ ತತ್ವ ವಿಶ್ವಪ್ರೇಮವೇ ದೇವರ ಪ್ರೀತಿ ಗಳಿಸುವ ಪ್ರಥಮ ಹೆಜ್ಜೆ. ವಿಶ್ವಪ್ರೇಮವೇ ದೇವರ ಪ್ರೀತಿ ಗಳಿಸುವ ಪ್ರಥಮ ಹೆಜ್ಜೆ. ಪೂರ್ವ ಭಾರತದ ಬಂಗಾಳದಲ್ಲಿ ಭಕ್ತಿ ಪಂಥವನ್ನು ಬೆಳೆಸಿದವರು ಚೈತನ್ಯ. ಇವರು ಶ್ರೀಕೃಷ್ಣನ ಪರಮಭಕ್ತರಾಗಿದ್ದರು. ಕಬೀರದಾಸ, ಕಾಲ 1440ರಿಂದ 1518. ಮಧ್ಯಯುಗದ ಭಾರತ ಇತಿಹಾಸದಲ್ಲಿ ಹಿಂದೂ ಮುಸ್ಲಿಮರ ಐಕ್ಯತೆಯನ್ನು ಕಾಣಲು ಪ್ರಯತ್ನಿಸಿದ ಮೊಟ್ಟ ಮೊದಲ ಭಕ್ತಿ ಪಂಥ ಸಂತ ಕಬೀರದಾಸ. ಸತ್ಯವೇ ದೇವರು, ಪ್ರೀತಿ, ಪ್ರಾಮಾಣಿಕತೆ, ಸಹೋದರತೆ, ದಯೆಗಳಿಂದ ದೇವರನ್ನು ಪಡೆಯಬಹುದು. ಪ್ರೀತಿ, ಪ್ರಾಮಾಣಿಕತೆ, ಸಹೋದರತೆ, ದಯೆಗಳಿಂದ ದೇವರನ್ನು ಪಡೆಯಬಹುದು. ದೇವರು ಒಬ್ಬನೇ, ದೇವರನ್ನು ಒಲಿಸಿಕೊಳ್ಳುವ ರಾಜಮಾರ್ಗ ದೇವರು ಮಾನವನ ಹೃದಯದಲ್ಲಿದ್ದಾನೆ ಎಂದು ಹೇಳಿದರು. ಅಷ್ಟೇ ಅಲ್ಲದೆ ಹಿಂದೂ ಮುಸಲ್ಮಾನರು ಒಂದು ಮಣ್ಣಿನಿಂದ ತಯಾರಿಸಿದ ಮಡಿಕೆಗಳು ಇದ್ದಂತೆ ಎಂದು ಹೇಳಿದ್ದಾರೆ. ಮೀರಾಬಾಯಿ, ಕಾಲ ಕ್ರಿಸ್ತಶಕ 1498ರಿಂದ 1565. ಇವಳು ಪಶ್ಚಿಮ ಭಾರತದಲ್ಲಿ ಭಕ್ತಿ ಪಂಥವನ್ನು ಬೆಳೆಸಿದ ಕಾವ್ಯ ಕೋಗಿಲೆ. ಪಶ್ಚಿಮ ಭಾರತದ ಭಕ್ತಿ ಪಂಥಗಳನ್ನು ಬೆಳೆಸಿದ ಕಾವ್ಯ ಕೋಗಿಲೆ ಯಾರು ಎಂದರೆ ಮೀರಾಬಾಯಿ. ಇವಳು ಕೃಷ್ಣನ ಗಿರಿಧರ ಗೋಪಾಲ ಎಂದು ಕರೆದಳು. ಗೀತಶೈಲಿಯ ಕವಿತೆಗಳ ಅಧಿದೇವತೆ ಮೀರಾಬಾಯಿ ಎಂದು ಕರೆಯಲಾಗಿದೆ. ವಲ್ಲಭಾಚಾರ್ಯ, ಕಾಲ 1479ರಿಂದ 1532. ಇವರ ಸಿದ್ಧಾಂತ ಶುದ್ಧ ದ್ವೈತ ಸಿದ್ಧಾಂತ. ಇವರ ತತ್ವ ಆತ್ಮ ಪರಮಾತ್ಮ ಎರಡೂ ಒಂದೇ. ವೈಷ್ಣವ ಪಂಥವನ್ನು ಪ್ರಚಾರಪಡಿಸಿದರು.
ಕೊನೆಯದಾಗಿ ಗುರುನಾನಕರು 1469ರಿಂದ 1535 ಇವರ ಕಾಲ. ಇವರ ತತ್ವಗಳು: ದೇವನೊಬ್ಬನೇ, ಸತ್ಯವೇ ದೇವರು, ಗುರುವಿನಿಂದ ಭಕ್ತಿಯನ್ನು, ಭಕ್ತಿಯಿಂದ ಮುಕ್ತಿಯನ್ನು ಪಡೆಯಬಹುದು ಹೇಳಿದರು. ಗುರುವಿನಿಂದ ಭಕ್ತಿಯನ್ನು, ಭಕ್ತಿಯಿಂದ ಮುಕ್ತಿಯನ್ನು ಪಡೆಯಬಹುದೆಂದು ಹೇಳಿದರು. ದಯವೇ ಮಸೀದಿ, ಪ್ರಾಮಾಣಿಕತೆಯೇ ಪ್ರಾರ್ಥನೆಯ ಬಟ್ಟೆ. ಎಂಥ ಅದ್ಭುತ ಮಾತು ನೋಡಿ. ದಯವೇ ಮಸೀದಿ, ಪ್ರಾಮಾಣಿಕತೆಯೇ ಪ್ರಾರ್ಥನೆಯ ಬಟ್ಟೆ ಇದ್ದಂತೆ ಎಂದು ಹೇಳಿದ್ದಾರೆ ಗುರುನಾನಕರು. ಹುಮಾಯೂನ್ ಮತ್ತು ಶೇರ್ಷಾನ ಸಮಕಾಲೀನ ಸಿಖ್ಖರ ಗುರು ಎರಡನೇ ಗುರು ಅಂಗದ. ಅಕ್ಬರನ ಸಮಕಾಲೀನ ಸಿಖ ಗುರು ಮೂರನೇ ಗುರು ಅಮರದಾಸ. ಗುರು ಅಮರದಾಸ ಲಂಗರ ಪದ್ಧತಿಯನ್ನು ಪ್ರಾರಂಭಿಸಿದರು. ಸಿಖ್ಖರ ನಾಲ್ಕನೇ ಗುರು ರಾಮದಾಸರು ಕಾಲದಲ್ಲಿ ಅಮೃತಸರದ ಸ್ವರ್ಣ ಮಂದಿರದ ಕಾರ್ಯ ಪ್ರಾರಂಭವಾಯಿತು. ಸಿಖ್ಖರ ಏಳನೇ ಗುರು ಹರಿರಾಯ ಹಾಗೂ ಎಂಟನೇ ಗುರು ಹರಕೃಷ್ಣ ಶಹಜಹಾನನ ಹಾಗೂ ಔರಂಗಜೇಬನ ಸಮಕಾಲೀನರಾಗಿದ್ದವರು. ಸಿಖ್ಖರ 10ನೇ ಗುರು ಗುರು ಗೋವಿಂದರು ಖಾಲ್ಸಾ ಪಡೆಯನ್ನು ಸ್ಥಾಪನೆ ಮಾಡಿದನು. ಸೂಫಿ ಪಂಥದಲ್ಲಿ ಬರುವ ಪ್ರಮುಖ ಸೂಫಿ ಸಂತರು: ಚಿಶ್ತಿ ಪಂಥ, ಖ್ವಾಜಾ ಅಬು ಇ ಸಹಕಾಶಾಮಿ. ಭಾರತದಲ್ಲಿ ಈ ಪಂಥವನ್ನು ಪ್ರಚಾರಪಡಿಸಿದವರು ಶೇಖ್ ಮೈನುದ್ದೀನ್ ಚಿಸ್ತಿ. ಸೊಹ್ರಾವರ್ದಿ ಪಂಥ, ಜಿಯಾವುದ್ದೀನ್ ನಜೀಬಿ. ಈ ಪಂಥ ಪ್ರಚಾರಪಡಿಸಿದವನು ಬಹಾವುದ್ದೀನ್ ಜಾಕರಿಯಾ. ಖಾದರಿ ಪಂಥ, ತಾರಾ ತೌಸಿಯಾ ಸ್ಥಾಪಕರು. ಇದನ್ನು ಪ್ರಚಾರ ಮಾಡಿದನು ಅಬ್ದುಲ್ ಖಾದಿರ್ ರಜೆಲಾನಿ, ಅಬ್ದುಲ್ ಖಾದಿರ್ ರಜೆಲಾನಿ. ನಕ್ಷಾಬಂದಿ, ಖ್ವಾಜಾ ಬಹುವುದ್ದೀನ್. ಈ ಪಂಥವನ್ನು ಪ್ರಚಾರಪಡಿಸಿದವರು ಖ್ವಾಜಾ ಜಫಿ ಬಿಲ್ಲಾ, ಖ್ವಾಜಾ ಬಾಫಿ ಬಿಲ್ಲಾ, ಖ್ವಾಜಾ ಬಾಫಿ ಬಿಲ್ಲಾ. ಭಾರತ ಅಥವಾ ಉತ್ತರ ಭಾರತದಲ್ಲಿ ಬಂದ ಮೊಟ್ಟ ಮೊದಲ ಸೂಫಿ ಸಂತ ಅಲಿವುಲ್ ಹುಜ್ವೇರಿ, ಅಲಿವುಲ್ ಹುಜ್ವೇರಿ. ದಕ್ಷಿಣ ಭಾರತಕ್ಕೆ ಬಂದ ಮೊಟ್ಟ ಮೊದಲ ಸೂಫಿ ಸಂತ ಸಂತ ಜೈನುದ್ದೀನ್ ಅಥವಾ ಸೈಯದ್ ದಾವೂದ್ ಹುಸೇನ್ ಶಹಾ. ಭಾರತದ ಅತ್ಯಂತ ಉನ್ನತ ಸ್ಥಾನಮಾನವನ್ನು ಪಡೆದಂಥ ಸೂಫಿ ಸಂತ ಖ್ವಾಜಾ ಶೇಖ್ ಮೈನುದ್ದೀನ್ ಚಿಸ್ತಿ, ಖ್ವಾಜಾ ಶೇಖ್ ಮೈನುದ್ದೀನ್ ಚಿಸ್ತಿ. ಕರ್ನಾಟಕದಲ್ಲಿ ಅತ್ಯಂತ ಉನ್ನತ ಸ್ಥಾನಮಾನವನ್ನು ಪಡೆದಂಥ ಸೂಫಿ ಸಂತ ಖ್ವಾಜಾ ಬಂದೇ ನವಾಜ್, ಖ್ವಾಜಾ ಬಂದೇ ನವಾಜ್. ಧನ್ಯವಾದಗಳು.
ಪರೀಕ್ಷಾ ಎದುರಿಸುವ ಸಮಯದಲ್ಲಿ ಈ ವಿಷಯಗಳ ಪ್ರಶ್ನೆಗಳೇನೆಲ್ಲ ಬಂದಿದ್ದೇ ಆದರೆ ನನ್ನ ಶ್ರಮ ಸಾರ್ಥಕ ಎನ್ನುತ್ತೇನೆ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಹಂಚಿಕೊಳ್ಳಿ. ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಭಾರತ ಮಾತೆ.